ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ಹೋದ ಎಪಿಸೋಡ್ ಒಳಗೆ ನಮ್ಮ ದ್ರಾಕ್ಷಿ ಪ್ಲಾಟ್ ರೆಡಿ ಮಾಡಬೇಕಾದ್ರೆ ಯಾವ ರೀತಿ ಜಮೀನು ಇರಬೇಕು, ಮಣ್ಣು ಹೆಂಗೆ ಇರಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯ ಚರ್ಚೆ ಮಾಡಿದೀವಿ ರೀ. ಈಗ ಸದ್ಯಕ್ಕೆ ನೋಡ್ರಿ, ದ್ರಾಕ್ಷಿ ಹಚ್ಬೇಕಂದ್ರೆ ಸಾಲಿಂದ ಸಾಲಿಗೆ ಎಷ್ಟಿರಬೇಕು, ಆಮೇಲೆ ಯಾವ ರೀತಿ ಡ್ರೈನ್ ಖಡ್ಡ ಹೊಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿಷಯ ತಿಳ್ಕೊಳ್ಳೋಮಂತ. ಇನ್ನು ಡ್ರಿಪ್ ಡ್ರಿಪ್ ನಾವು ಹೆಂಗೆ ರೆಡಿ ಮಾಡ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ನೀರು ಬೀಳ್ತದೆ, ಪ್ರತಿಯೊಂದು ಗುಂಡಿಗೆ ಪ್ರತಿಯೊಂದು ಗಿಡಕ್ಕೆ ನೀರು ಯಾವ ರೀತಿ ಬೀಳ್ತದೆ, ನಾವು ಹೆಂಗೆ ಅದನ್ನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ತಿಳ್ಕೊಳ್ಳೋಮಂತ್ರಿ. ಈಗ ನೋಡ್ರಿ, ಹೋದ ವಿಡಿಯೋದಾಗ ನಾ ನಿಮ್ಗೆ ಹೇಳೀನಿ ರೀ, ಉತ್ತರ ದಕ್ಷಿಣ ದಿಕ್ಕಿಗೆ ನಮ್ಮ ಸಾಲುಗಳು ಇರಬೇಕು, ಸಾಲುಗಳು ಯಾಕೆ ಇರ್ಬೇಕಂತ ಅನ್ನೋದ್ರ ಬಗ್ಗೆ ಆ ವಿಷಯ ನಿಮಗಲ್ಲಿ ನಾ ಡೀಟೇಲಾಗಿ ಹೇಳ್ಕೊಂಡೀನಿ ರೀ. ಈಗ ಉತ್ತರ ದಕ್ಷಿಣ ದಿಕ್ಕಿಗೆ ಸಾಲುಗಳನ್ನು ಮಾಡ್ತೀವಿ, ನಮ್ಮ ಪ್ಲಾಟನ್ನು ಪ್ಲಾಟ್ ರೆಡಿ ಮಾಡ್ಕೊಂಡಿರ್ತೀವಿ. ಈಗ ಸಾಲಿಂದ ಸಾಲಿಗೆ ಎಷ್ಟು ಇರಬೇಕು, ನಮಗೆ ಸಾಲಿಂದ ಸಾಲಿಗೆ ನಾವು ಇಂತಿಷ್ಟೇ ಗ್ಯಾಪ್ ಕೊಟ್ಟೇವಂದ್ರೆ ನಮ್ಮ ಪ್ಲಾಟ ಯಾವುದೇ ತೊಂದರೆಗೆ ತೊಂದರೆಗಳನ್ನು ಅನುಭವಿಸಂಗಿಲ್ಲ, ಸರಿಯಾದಂಥ ರೀತಿಯಲ್ಲಿ ಬೆಳೀತದ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಳ್ಳೋಮಂತ್ರಿ. ಈಗ ನೋಡ್ರಿ, ನಾವು ಸಾಕಷ್ಟು ಪ್ಲಾಟ್ಗಳು ನೋಡೀನಿ ರೀ ನಾ. ಎಲ್ಲರೂ ಎಲ್ಲ ರೈತರು ಒಂದೊಂದು ಥರ ಅವರಿಗೆ ತಿಳಿದಂಗೆ ಅವರಿಗೆ ಯಾವ ರೀತಿ ಗೈಡೆನ್ಸ್ ಇರ್ತದಲ್ಲ ಆ ರೀತಿ ಮಾಡ್ಕೊಂಡ್ರೆ, ನಾವು ಕೆಲವೊಂದು ಪ್ಲಾಟ್ಗಳನ್ನು ಭಾಳಷ್ಟು ಸಮಸ್ಯೆಗಳ ಅನುಭವಿಸ್ತಾರೆ ರೈತರು. ಅವರು ಡಿಟೇಲಾಗಿ ಹೇಳ್ಕೊಂಡ್ರು, ಇಲ್ಲರಿ ನಾವು ಈ ರೀತಿ ಮಾಡ್ಕೊಂಡೀವಿ, ಹಿಂಗಾಗ್ಯದ ನಮ್ಗೆ, ಮತ್ತು ನೀವು ಹೆಂಗೆ ಮಾಡ್ಕೊಂಡಿರಿ, ಹೀಗೆಲ್ಲ ಸಾಕಷ್ಟು ರೈತರು ನನ್ನ ಜೊತೆ ಚರ್ಚೆ ಮಾಡ್ಯಾರ. ಈಗ ನೋಡ್ರಿ, ಸಾಲಿಂದ ಸಾಲಿಗೆ ನಾನು ನೋಡೋದು ಪ್ಲಾಟ್ಗಳು ಬೇ ಅನ್ಬೇಕಂದ್ರೆ ಈಗ ಒಂದು ಹತ್ತರಿಂದ ಹದಿನೈದು ವರ್ಷ ಇದ್ದಂಥ ಪ್ಲಾಟ್ಗಳು ಹನ್ನೊಂದು ಫೂಟ್ ಅದಾವೆ ಸಾಲಿಂದ ಸಾಲಿಗೆ. ಆಮೇಲೆ ಮುಂದೇನದ, ಈಗ ಇತ್ಲು ಇತ್ಲಾಗಿ ಒಂದು ನಾಲ್ಕು ವರ್ಷ ಐದು ವರ್ಷ ಆರು ವರ್ಷ ಇದ್ದಂಥ ಪ್ಲಾಟ್ಗಳು ಒಂದು ಸಾಲಿಂದ ಸಾಲಿಗೆ ಹತ್ತು ಫೂಟ್ ಇಟ್ಟಾರ. ಆಮೇಲೆ ಈಗೇನು ಮಾಡಾಕತ್ತಾರ, ತೀರಾ ರೈತರು ಸಾಲುಗಳ ಸಂಖ್ಯೆ ಕಡಿಮೆ ಆಗ್ತದೆ, ಆಮೇಲೆ ನಮಗೆ ಇಳುವರಿ ಕಡಿಮೆ ಸಿಗ್ತದೆ, ನಾವು ಇನ್ನು ಇನ್ನೂ ಇದ್ರಾಗ ಕಡಿಮೆ ಮಾಡ್ಬೋದಲ್ಲ ಅಂತ ಏನು ಮಾಡಾಕತ್ತಾರ, ಒಂಬತ್ತು ಫೂಟ ಎಂಟು ಫೂಟ ಸಾಲುಗಳನ್ನು ಮಾಡ್ಲಾಕತ್ತಾರ. ಅವು ಮಾಡಿ ಅವು ಪ್ಲಾಟನ್ನು ಹೈಟ್ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ನಾವು ಹೇಳ್ ಹೇಳ್ತೀನಿ ರೀ ನಿಮ್ಗೆ. ಈಗ ನಾವು ಹತ್ತು ಫೂಟ್ ಇಟ್ಟರೆ ಏನಾಗ್ತದೆ, ಹನ್ನೆರಡು ಫೂಟ್ ಹನ್ನೊಂದು ಫೂಟ್ ಇಟ್ಟರೆ ಏನಾಗ್ತದೆ, ಎಂಟು ಫೂಟ್ ಇಟ್ಟರೆ ಏನಾಗ್ತದೆ. ಈಗ ನೋಡಿರಿ, ಆಲ್ಮೋಸ್ಟ್ ಎಲ್ಲ ಎಂಟು ಫೂಟ ನಾವು ಸಾಲು ಇಟ್ಕೊಂಡೇವು ಅಂತ ತಿಳಿರಿ. ಎಂಟು ಫೂಟ ಈಗ ನಾವು ಎಂಗಲ್ ಮಾಡಬೇಕಾದ್ರೆ ಎಟ್ಟು ಮಾಡ್ಬೇಕು ರೀ, ಅದ್ರಾಗ ಹಾಫ್ ಇರಬೇಕು, ಈ ಸಾಲಿಂದ ಹಾಫ್ ಎಂಗಲ್ ಇರಬೇಕು, ಈ ಸಾಲಿಂದ ಹಾಫ್ ಎಂಗಲ್ ಇರಬೇಕು. ಸಾ ಏನಾಗಿಬಿಡ್ತದೆ, ನಮಗೆ ನಾಲ್ಕು ಫೂಟ ಇಲ್ಲ ಮೂರುವರೆ ಫೂಟಿನ ಎಂಗಲ್ ಮಾಡ್ಕೋಬೇಕಾಗ್ತದೆ. ಇಲ್ಲ ಪೆಂಡಲ್ ಸಿಸ್ಟಮ್ ಮಾಡ್ಕೊಂಡ್ರಂತೂ ಅದು ಬೇರೆ ಸಿಸ್ಟಮ್. ಈಗೆಲ್ಲ ಲೇಬರ್ ಚಾರ್ಜು, ಆಮೇಲೆ ಗಿಡ ಬೆಳುವ ಬೆಳೆಸೋದು, ಆಮೇಲೆ ಔಷಧ ಖರ್ಚು ಜಾಸ್ತಿ ಬರ್ಲಾಗತ್ತನ ಎಲ್ಲರೂ ಟೆನ್ ಟೆಲಿಫೋನ್ ಸಿಸ್ಟಮ್ ಮಾಡಾಕತ್ತಾರ. ಅದ್ರ ಸಿಸ್ಟಮ್ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ರೀ ನಿಮ್ಗೆ. ಈಗ ಏನದ, ನಾವು ಎಂಟು ಫೂಟ ಆಮೇಲೆ ಎಂಟು ಫೂಟಿನ ಸಾಲಿಗೆ ನಾಲ್ಕು ಫೂಟಿನ ಗಿಡ ಹಚ್ತಾರೆ. ಹಚ್ಚೋದ್ರಿಂದ ಏನಾಗಿಬಿಟ್ಟದ, ಸೂರ್ಯನ ಕಿರಣಗಳು ಡೈರೆಕ್ಟ್ ಗಿಡಕ್ಕೆ ಬೀಳೋಲ್ಲಾಗ್ಯದ. ತಳಗೆ ಈಗ ನೋಡಿರಿ, ಗೊನೆ ದ್ರಾಕ್ಷಿ ಗೊನೆ ಇರೋದಂತೂ ವಿಶೇಷವಾಗಿ ನಮ್ಮ ಪ್ಲಾಟಿನ ಕೆಳಗಡೆನೇ ಜೋತಾಡ್ತಿರ್ತದೆ. ಮ್ಯಾಲೆ ತಪ್ಪಲ ಅದ್ರ ಶೇಂಡ ಎಲ್ಲ ಮ್ಯಾಲೆ ಇರ್ತದೆ, ಗೊನೆ ಕೆಳಗಿರ್ತದೆ. ಈಗ ನಮ್ಮದು ಅತಿ ಕ್ವಾಲಿಟಿಯಾಗಿ ಆಮೇಲೆ ಸ್ವಲ್ಪ ಜಾಸ್ತಿ ಬಿಸಿಲು, ಆಮೇಲೆ ಈ ಕ್ವಾಲಿಟಿಯಾಗಿ ಮನುಕ್ ಬರಬೇಕು ಅಥವಾ ನಮ್ಮ ಬೆಳೆ ಬರ್ಬೇಕಂತಂದ್ರೆ ಸಾಕಷ್ಟು ಗಾಳಿ ಬೇಕು ರೀ ಪ್ಲಾಟ್ನಾಗ. ಗಾಳಿ ಹೈದಾಡ ತಿರುಗಾಡ್ತಾ ಇರಬೇಕು ಪ್ಲಾಟಿನೊಳಗೆ. ಆಮೇಲೆ ಬಿಸಿಲಂತೂ ಮುಂಜಾನೆ ಹತ್ತರಿಂದ ಹನ್ನೊಂದು ಗಂಟೆ, ನಾ ಹೇಳಿನಲ್ಲ ರೀ ಆ ವಿಡಿಯೋದಾಗ ಹೇಳಿನಲ್ಲ, ಮುಂಜಾನೆ ಬೆಳಗ್ಗೆ ಬಿಸಿಲು ಈ ದಿಕ್ಕಿಗೆ, ಅದು ಪೂರ್ವ ದಿಕ್ಕಿಗಿದ್ರೆ ಪಶ್ಚಿಮ ದಿಕ್ಕಿಗೆ ಏನದ ಆ ಪಶ್ಚಿಮ ಕಡೆ ಇದ್ದಂಥ ಸಾಲಿಗೆ ಬಿಸಿಲು ಇರಬೇಕು. ಅಂದ್ರೆ ಕಂಟಿನ್ಯೂವರ್ಸ್ ಆಗಿ ಅದಕ್ಕೊಂದು ಎರಡರಿಂದ ಮೂರು ತಾಸರೇ ಬಿಸಿಲು ನಮ್ಮ ಗಿಡಕ್ಕೆ ಸಿಗ್ತಾ ಇರಬೇಕು. ಆ ರೀತಿ ನಾವೇನದ ಸಾಲುಗಳನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಈಗ ಹತ್ತು ಫೂಟ್ ಇಡೋದ್ರಿಂದ ನಾವು ಆ ಕಡೆ ಎರಡು ಫೂಟ, ಈ ಕಡೆ ಎರಡು ಫೂಟ, ಅದು ಒಂದು ಫೂಟ ಒಂದೂವರೆ ಫೂಟ ಇಟ್ಕೊಂಡು ನಾವೇನದ ಉಲಾಂಡ್ ತಯಾರು ಮಾಡ್ಕೊಂಡಿರ್ತೀವಿ. ಏನಾಗ್ಬಿಡುತ್ತೆ, ಉಲಾಂಡ್ ಬೆಳೆದು ಸ್ವಲ್ಪ ಇದು ಆಗೋದ್ರಾಗ ಫುಲ್ ಹಂದರ ನೆರಳು ಬಿದ್ದಂಗೆ ಆಗಿರ್ತದೆ. ಹಂದರ ನೆರಳು ಬಿತ್ತಂದ್ರೆ ಬಿಸಿಲಿನ ಪ್ರಮಾಣ ಕಡಿಮೆ ಆಗ್ತದೆ. ಈಗ ನೋಡಿರಿ, ಒಂದು ವರ್ಷ ಮಳೆ ಜಾಸ್ತಿ ಇರ್ತದೆ, ಒಂದು ವರ್ಷ ಮಳೆ ಕಡಿಮೆ ಇರ್ತದೆ. ಕಡಿಮೆ ಇದ್ದ ವರ್ಷ ಏನು ಸಮಸ್ಯೆ ತೋರ್ಸಂಗಿಲ್ಲ, ಯಾಕಂದ್ರೆ ಗಾಳಿ ಬೆಳಕು ಬಿಸಿಲು ಜಾಸ್ತಿ ಇರ್ತದೆ. ಆಮೇಲೆ ಮಳೆ ಜಾಸ್ತಿ ಆದಂಥ ಸಮಸ್ಯೆದಾಗ ನಮ್ಮದು ನೆಲ ಆರ್ ತಳಗ ನೆಲ ಆರಬೇಕಾಗಿರ್ತದೆ, ಸ್ವಲ್ಪ ಒಣಗಿದ ನೆಲ ಬೇಕಾಗಿರ್ತದೆ, ಸ್ವಲ್ಪ ಬಿಸಿಲಿನ ಜಾಸ್ತಿ ಕಿರಣಗಳು ಗಿಡ ಬೇಡ್ತಿರ್ತದೆ. ಅಂಥ ಟೈಮ್ದಾಗ ಏನಾಗ್ಬಿಡ್ತದೆ, ದವಣಿ ಕಂಟ್ರೋಲ್ ಆಗಂಗಿಲ್ಲ, ಬುರಿ ಕಂಟ್ರೋಲ್ ಆಗಂಗಿಲ್ಲ, ಕೊಳೆ ರೋಗಂತೂ ಅಂಥ ಪ್ಲಾಟ್ಗಳ್ದಾಗ ಮೊದಲೇ ಕಂಟ್ರೋಲ್ ಆಗಂಗಿಲ್ಲ. ಏಕಂತಂದ್ರೆ ತಂಪಿರ್ತದೆ, ತಂಪೆಟ್ಟು ಜಾಸ್ತಿ ಇರ್ತದೆ, ಅಟ್ಟು ನಮಗೆ ಡ್ರಾಪಿಂಗ್ ಉದುರಿ ಹೋಗ್ಬಿಡ್ತಿರ್ತದೆ. ಹಾಗಾಗಿ ಏನದ ನಾವು ಜಾಸ್ತಿ ಈ ಸಾಲುಗಳನ್ನು ಏನದ ನಾವು ಹತ್ತು ಫೂಟ ಅಥವಾ ಹನ್ನೊಂದು ಫೂಟ ಇಟ್ಕೊಂಡ್ರೆ, ಈಗ ಟ್ಯಾಕ್ಟ್ರ್ ಎಲ್ಲ ಟ್ಯಾಕ್ಟ್ರ್ ಸಿಸ್ಟಮ್ ಔಷಧ ಹೊಡ್ಯಾಕತ್ತೀವಿ ರೀ. ಹತ್ತು ಹನ್ನೊಂದು ಫೂಟ್ ಇಟ್ಕೊಂಡ್ರೆ ಏನಾಗ್ಬಿಡ್ತದೆ, ಸ್ವಲ್ಪ ಔಷಧನ್ನು ಒಳಗಿನ ಗುನಿಗೆ ಒಳಗಿನ ತಪ್ಪಲಿಗೆ ಸ್ವಲ್ಪ ಬಡಿಲಾರ್ದೆ ಇರ್ಬೋದು ಅಂತ ಏನು ಮಾಡ್ಲತ್ತಾರೆ, ಹತ್ತು ಫೂಟಿಗೆ ಏನದ ನಾವು ಸಾಲುಗಳನ್ನು ಹಾಕೊಲಾಗತ್ತೀವಿ ರೀ. ಹತ್ತು ಫೂಟಿಗೆ ಸಾಲುಗಳನ್ನು ಹಾಕ್ಕೊಂಡು ಇನ್ನು ಡ್ರೈನ್ ಹೊಡಿಬೇಕಲ್ಲ, ಮಾರ್ಕ್ ಮಾಡ್ಕೊಂಡಿರ್ತೀವಿ ರೀ ಎಲ್ಲರೂ ಆ ದಂಡಿಗೆ ಈ ದಂಡಿಗೆ. ಆಮೇಲೆ ಇಲ್ಲಿ ಇನ್ನೊಂದು ನಾವು ಮುನ್ನೆಚ್ಚರಿಕೆ ಕ್ರಮ ಅನುಸರಿಸ್ಬೇಕು ರೀ. ಡ್ರೈನ್ ಹೊಡೆಯೋ ಟೈಮ್ದಾಗ ಈಗ ನೋಡಿರಿ, ನಾವು ಈಗ ಎಲ್ಲರೂ ವಿಶೇಷವಾಗಿ ಲೇಬರ್ ಸಮಸ್ಯೆ ಇರೋದ್ರಿಂದ ಟ್ಯಾಕ್ಟ್ರ್ಗಳನ್ನು ಯೂಸ್ ಮಾಡಾಕತ್ತೀವಿ. ನಮ್ಮ ಟ್ಯಾಕ್ಟ್ರ್ ಸಲೀಸಾಗಿ ಪ್ಲಾ ಔಷಧ ಹೊಡ್ಕೊಂತ ಹೋದ್ರೆ ನಮ್ಮ ಸಾಲಿನ ಹೊರಗೆ ಹೋಗಿ ನಿಲ್ಲಬೇಕು. ಆ ಸೈಡ ಈ ಸೈಡ ನಾವು ಟ್ಯಾಕ್ಟ್ರ ಹೊಳ್ಸಾಡ್ಬೇಕಲ್ರಿ, ಅದಕ್ಕೇನದ ಆ ಸೈಡ ಈ ಸೈಡ್ ಪೂರಾ ಔಷಧ ಹೊಡ್ಕೊಂಡು ಟ್ಯಾಕ್ಟ್ರ್ ಹೊರಗಾಗಿರಬೇಕು. ಮಿನಿಮಮ್ ನನಗೆ ಅನ್ಸೋ ಮಟ್ಟಿಗೆ ಹದಿನೈದರಿಂದ ಹದಿನೆಂಟು ಫೂಟ್ ಇಟ್ರಂತೂ ಭಾರಿ ಬೆಟ್ರ್.
ಆ ಸೈಡ ಈ ಸೈಡ ಅಟ್ ಇಟ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ ರೀ ಸಮಸ್ಯೆ. ಒಂದು ಸ್ವಲ್ಪ ಎಲ್ಲಪ್ಪ ಹತ್ತರಿಂದ ಹನ್ನೆರಡು ಫೂಟ್ ಇಟ್ಕೋಬೋದಲ್ಲ ಅಂತ ನೀವು ಕೇಳ್ಬೋದು ರೀ. ಟ್ಯಾಕ್ಟ್ರ್ ಇರೋದು ಐದರಿಂದ ಆರು ಫೂಟ್ ಇರ್ತದೆ ನಮ್ಮ ಸಣ್ಣ ಟ್ಯಾಕ್ಟ್ರ. ಬೊಲೋರ್ ಏನದ ಅದನ್ನು ಆರು ಏಳು ಫೂಟ್ ಇರ್ತದೆ, ಮಿನಿಮಮ್ ಹತ್ತರಿಂದ ಹನ್ನೆರಡು ಫೂಟ. ಔಷಧ ಹೊಡ್ಕೊಂತ ದಂಡಿಗೆ ಬರ್ತೀವಿ, ನಾವಲ್ಲಿ ಗ್ಯಾಪ್ ಮಾಡ್ತೀವಿ, ಸ್ಟಾಪ್ ಮಾಡಿಬಿಡ್ತೀವಿ. ಸ್ಟಾಪ್ ಮಾಡೋಣ ದಂಡೆ ಗಿಡಕ್ಕೆ ನಮ್ಗೆ ಔಷಧ ಸ್ವಲ್ಪ ಹೆಚ್ಚು ಕಡಿಮೆ ಬೀಳ್ತದೆ. ನಮ್ಮ ರೋಗ ಹುಟ್ಕೊಳ್ಳೋದೆ ಅಲ್ಲಿ ಹುಟ್ಕೊಂಡು ಇಡೀ ಪ್ಲಾಟ್ ತುಂಬ ಸ್ಪ್ರೆಡ್ ಆಗ್ತದೆ. ಇಂಥವು ಸಾಕಷ್ಟು ಉದಾಹರಣೆಗಳು ನೋಡ್ಕೊಂಡಿನ್ರಿ ನಾ. ಅದ್ರ ಸಲುವಾಗಿ ನಾವೇನಾದ ಹದಿನೈದರಿಂದ ಹದಿನೆಂಟು ಫೂಟ್ ಬಿಟ್ಕೊಂಡ್ರೆ ನಮ್ಮ ಟ್ಯಾಕ್ಟ್ರ್ ಸಾಲಿನಿಂದ ದೂರ ಹೋಗ್ತದೆ. ಅದ್ರ ಇಟ್ಕೊಂಡು ನಾವು ಸಾಲುಗಳನ್ನು ರೆಡಿ, ಸಾಲುಗಳ ಮಾರ್ಕ್ ಮಾಡಿಕೊಂಡು ನಾವು ಡ್ರೈನ್ ಹೊಡಿಬೋದು. ಡ್ರೈನ್ ಹೊಡಿಬೇಕಂದ್ರೆ ಇಲ್ಲಿ ಒಂದು ಸ್ವಲ್ಪ ನಾವು ಏನದ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಈಗ ನೋಡಿರಿ, ನಮ್ಮದೆಲ್ಲ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಭಾಗದಾಗ ಅಂದಕ್ರೆ ನಮ್ಮ ವಿಜಯಪುರ ಜಿಲ್ಲೆ ಒಳಗೆಲ್ಲ ಸ್ವಲ್ಪ ಜಾಸ್ತಿ ಗರ್ಸ್ ಅಂದ್ರೆ ನಮ್ಗೆ ಒಂದು ಫೂಟಿನ ಕೆಳಗೆ ಕಂಪಲ್ಸರಿ ಗರ್ಸ್ ಮಣ್ಣು ಸಿಗ್ತದೆ. ಆ ಗರ್ಸ್ ಮಣ್ಣು ಏನದ ನಾವು ಏನದ ಎರಡು ಫೂಟ್ ಅಗಿತೇವೆ ರೀ. ಏಕಂತಂದ್ರೆ ನಮ್ದು ಮೊದಲೇ ಬರಗಾಲ ಏರಿಯಾ ಇರುವುದರಿಂದ ಸ್ವಲ್ಪ ಡ್ರೈನ್ ಜಾಸ್ತಿ ಹೊಡೆದೇವಂದ್ರೆ ನೀರಿನ ತೇವಾಂಶ ಜಾಸ್ತಿ ಹಿಡ್ಕೊಂಡು ಗಿಡಗಳ ಬೇರಿನ ಮುಖ ಬೇರುಗಳನ್ನು ಎಲ್ಲವನ್ನು ವರ್ಕ್ ಮಾಡಕ್ಕೆ ಹಚ್ಚಿ ನಾವು ಡೆವಲಪ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದ ಅನ್ನೋ ಒಂದು ಉದ್ದೇಶ. ಆಮೇಲೆ ಇನ್ನೊಂದು ಏನದ, ಜಾಸ್ತಿ ಮಳೆ ಆದಂಥ ಟೈಮ್ದಾಗ ನೀರು ಹಿಡ್ಕೋಬಾರ್ದು. ನೀರು ಬಸೋದು ಯಾವ ಕಡೆ ಡೌನ್ ಇರ್ತದಲ್ಲ ಆ ಕಡೆಯಿಂದ ನಮ್ಮ ಪ್ಲಾಟ್ನಿಂದ ಹೊರಗೆ ಹೋಗ್ಬೇಕು. ಹೊರಗೆ ಹೋಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಈ ಡ್ರೈನನ್ನು ನಾವು ಮಾಡ್ಕೊಂಡಿರ್ತೀವಿ. ಈ ಡ್ರೈನ್ ಅನ್ನೋದು ಎರಡು ಫೂಟ್ ನಾವು ಅಗಿತೀವಿ ರೀ ನಮ್ಮ ಇದಕ್ಕೆ ರೀ. ಆಮೇಲೆ ಜಾಸ್ತಿ ಈಗ ಮಣ್ಣು ಗುಂಬಿರ್ತದಲ್ಲ ರೀ, ಐದು ಫೂಟ ಆರು ಫೂಟ ಅಂಥ ಮಣ್ಣು ಇಲ್ಲಿ ನಮ್ಮ ಪ್ಲಾಟ್ ಒಳಗೆ ಆರು ಫೂಟಿನ ಕೆಳಗೆ ಮಣ್ಣು ಸಿಗಲ್ಲ ಅಂದ್ರೆ ಅಂಥವ್ರು ಡ್ರೈನ್ ಹೊಡಿಬಾರ್ದು ಅಂತ ನನ್ನ ನನ್ನ ಅನಿಸಿಕೆ ರೀ ಇದು. ಯಾಕೆ ಡ್ರೈನ್ ಹೊಡಿಬಾರ್ದು ಅಂತಂದ್ರೆ, ನಾವು ಡ್ರೈನ್ ಹೊಡೆದೇವಂದ್ರೆ ಆ ಡ್ರೈನ್ ಹೊಡೆದ ತಕ್ಷಣ ನಾವು ಅಗೆಗಳನ್ನು ಹಚ್ಚಿಬಿಟ್ಟಿರ್ತೀವಿ. ಅದನ್ನು ಡ್ರೈನ್ ಒಟ್ಟು ಮೃದುವಾಗಿರ್ತದೆ. ಏನಾಗ್ಬಿಡ್ತದೆ ರೀ, ಕೆಳಗೆ ಅದು ಡ್ರೈನ್ ಹೊಡೆದು ಬಿಟ್ಟೇವಂದ್ರೆ ಡ್ರೈನ್ ಒಳಗೆ ಮಳೆಗಾಲ ತಮ್ಮ ಮಳೆಗಾಲ ಟೈಮ್ ಒಳಗೆ ಜಾಸ್ತಿ ಏನಾಗ್ಬಿಡ್ತದೆ, ನೀರಿನ ತೇವಾಂಶ ಹಿಡಿದಿಟ್ಕೊತದೆ. ಆ ಟೈಮ್ದಾಗ ನೀರಿನ ತೇವಾಂಶ ಜಾಸ್ತಿ ಹಿಡಿದು ಇಟ್ಕೋತಂದ್ರೆ ಗೊನೆ ಕರಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆಮೇಲೆ ದವಣಿಗಳ ದವಣಿ ರೋಗ ಅಟ್ಯಾಕ್ ಆಗೋ ಜಾ ಚಾನ್ಸಸ್, ಯಾಕಂದ್ರೆ ಜಾಸ್ತಿ ತಂಪಿರ್ತದಲ್ಲ, ಅದರಿಂದ ಅದು ಜಾಸ್ತಿ ನಮ್ಗೆ ಸಮಸ್ಯೆಗಳು ತೋರ್ಸಕ್ಕೆ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಫುಲ್ ಹಸಿ ಇರ್ತದೆ. ಮುಂದಕ್ಕೆ ಸ್ವಲ್ಪ ಕೊಳೆ ರೋಗ ಏನೋ ಬಂದುಬಿಡ್ತಂದ್ರೆ ಕಂಟ್ರೋಲ್ ಆಗುವಂಥ ಶಕ್ತಿನೇ ಗಿಡ ಕಳ್ಕೊಂಡು ಬಿಡ್ತದೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕು ರೀ, ಅಂಥವ್ರು ಏನದ ಓನ್ಲಿ ಈಗ ಅವು ಸಾಲುಗಳು ಬಿಡೋಂಥವು ಹತ್ತಿ ಹತ್ತಿ ದಿಂಡ ಅದು ದಿಂಡುಗಳು ಅದಾವೆ ರೀ ಟ್ಯಾಕ್ಟ್ರ್ ಮುಖಾಂತರ. ಆ ರೀತಿ ನಾವು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅದನ್ನ ಮುಖಾಂತರನೇ ಜಾಸ್ತಿ ಒಂದು ಫೂಟ ಅಷ್ಟೇ ನಾವು ಹಡ್ಡದ್ರಿ ನೆಲ. ಅಟ್ರ ಮೇಲೆ ಹಡ್ಬಿಟ್ಟೇವಂದ್ರೆ ಬೇರುಗಳು ಜಾಸ್ತಿ ಗುಂಬಿಗಿಳಿಯಂಗಿಲ್ಲ, ಮ್ಯಾಲೆ ಇರ್ತಾವೆ. ಮಳೆಯಾಗಿ ಸ್ವಲ್ಪ ನಿತ್ತಂದ್ರೆ ಏನಾಗ್ಬಿಡ್ತದೆ, ಆಟೋಮೆಟಿಕ್ ಬೇರು ಆರ್ತದೆ, ನಮ್ಮ ಗಿಡಕ್ಕೆ ನೀರಿನ ತೇವಾಂಶ ಕಡಿಮೆ ಆಗ್ತದೆ. ಅಂಥಲ್ಲಿನೂ ನಮಗೆ ದ್ರಾಕ್ಷಿ ಬೆಳಿಲಿಕ್ಕೆ ಅನುಕೂಲ ಅದ ಅಂತ ನನ್ನ ಅಭಿಪ್ರಾಯ ರೀ ಇದು. ಆಮೇಲೆ ಈಗ ನಾವು ಡ್ರೈನ ಹೊಡ್ಕೊಂಡೀವಿ. ಆಮೇಲೆ ಡ್ರೈನ್ ಹೊಡ್ಕೊಂಡೀವಿ. ಡ್ರೈನ್ ಒಳಗೆ ನಾವೇನು ಮಾಡ್ಬೇಕು ರೀ, ಸ್ವಲ್ಪ ನಮ್ಗೆ ಸದ್ಯ ಆತಿತ್ತಂದ್ರೆ ಹಸಿರೆಲೆ ಗೊಬ್ಬರ. ಈಗ ನಾವು ಹಸಿರೆಲೆ ಗೊಬ್ಬರಗಳು ಸಾಕಷ್ಟು ಅದಾವೆ ರೀ. ಯಾವುದೇ ಬೆಳೆ ಇರಲಿ, ಯಾವುದೇ ಹುಲ್ಲು ಹುಲ್ಲು ಜಾತಿಯ ಯಾವುದೇ ಸಸಿಗಳಿರಲಿ, ಇದಕ್ಕೆ ಬೆಳೆ ಇರಲಿ, ಎಲ್ಲವನ್ನೂ ನಾವು ಡ್ರೈನ್ ಮುಖಾಂತರ ಹಾಕಿ ನಾವು ಅದ್ರ ಮುಂದೆ ಸ್ವಲ್ಪ ನಾವು ಈ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಮೆಕ್ಕೆಜೋಳ, ಸಜ್ಜೆ ಕಣಿಕೆ, ಮೆಕ್ಕೆಜೋಳ ಕಣಿಕೆ, ಆಮೇಲೆ ಜೋಳದ ಕಣಿಕೆ, ಇಂಥವು ಏನು ಅದಾವಲ್ಲ ರೀ, ಎಲ್ಲ ವೇಸ್ಟ್ ಮಟ್ರಿಯಲ್ಲ, ಅವನ್ನೆಲ್ಲವನ್ನು ಡ್ರೈನ್ ಒಳಗೆ ಹಾಕಿ ಮ್ಯಾಲನ್ನು ಸಮತಟ್ಟಾಗಿ ಮುಚ್ಚಿ ನಾವು ಲೇವಲ್ ಮಾಡ್ಕೋಬೇಕು ರೀ ಪ್ಲಾಟ್. ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ ರೀ, ಭಾಳಷ್ಟು ರೈತರ ಬಳಿ ನಾನು ನೋಡ್ಕೊಂಡದ್ದು ಒಂದೇ ಒಂದು ಸಮಸ್ಯೆ, ಡ್ರೈನ್ ಹೊಡಿತಾರೆ, ಡ್ರಿಪ್ ಮಾಡ್ತಾರೆ, ಅಗಿ ಹಚ್ಬಿಡ್ತಾರೆ, ನೆಲನ ಲೇವಲ್ ಮಾಡ್ಕೊಳಂಗಿಲ್ಲ. ಡ್ರೈನ್ ಹೊಡ್ಯೋ ಮುಂದೆ ಅದೇನು ನಾವೇನು ಮನುಷ್ಯರು ಹೆಚ್ಚು ಹೊಡೆಯಂಗಿಲ್ಲ, ಲೇವಲ್ ಮಾಡೋಂಗಿಲ್ಲ, ಜೆ ಸಿ ಬಿ ಮುಖಾಂತರನೇ ಮಾಡಿರ್ತೀವಿ. ಅದು ಒಂದು ಜಾಗನಾಗ ಜಾಸ್ತಿ ಮಣ್ಣು ಹಾಕಿರ್ತಾರೆ, ಒಂದು ಜಾಗನಾಗ ಸ್ವಲ್ಪ ಮಣ್ಣು ಹಾಕಿರ್ತಾರೆ. ಹಾಗಾಗಿ ಏನಾಗ್ಬಿಡ್ತದೆ ರೀ, ನೆಲ ಒಟ್ಟು ಲೆವೆಲ್ ಆಗಂಗಿಲ್ಲ. ಆಮೇಲೆ ಹಂಗೆ ಅಗಿ ಕುಂಡ್ರಸ್ತಾರೆ, ಸೀದಾ ಏನದ ಗ್ರಾಫ್ಟಿಂಗ್ ಮಾಡ್ತಾರೆ, ಸೀದಾ ಬೆಳೆ ಎಬ್ಬಿಸ್ತಾರೆ, ಕಲ್ಲ ಎಂಗಲ್ ನಿಂದ್ರಿಸ್ತಾರೆ, ಒಂದು ಕಲ್ಲು ಹೈಟ ಒಂದು ಕಲ್ಲು ಡೌನ್ ಆಗಿಬಿಡ್ತದೆ. ಔಷಧ ಹೊಡೆಯೋ ಮುಂದೆ ನಾವು ಟ್ಯಾಕ್ಟ್ರ್ ಮುಖಾಂತರ ಗನ್ಗಳು ಜೋಡಿಸಿರ್ತೀವಿ, ಒಂದು ಲೆವೆಲ್ ಹೊಡ್ಕೊಂತ ಹೋಗ್ಬಿಡ್ತದೆ. ಆಮೇಲೆ ಹೈಟ್ ಇದ್ದಲ್ಲಿ ಏನದ ಮ್ಯಾಲಿನ ತಪ್ಪಲಿಗೆ ಬಿಡೋಂಗಿಲ್ಲ, ಡೌನ್ ಇದ್ದಲ್ಲಿ ತೆಳಗಿನ ತಪ್ಪಲಿಗೆ ಬಿಡೋಂಗಿಲ್ಲ. ಅಲ್ಲೆಲ್ಲ ರೋಗಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ನಾವೇನು ಮಾಡಿಬಿಡ್ಬೇಕು ರೀ, ಅದನ್ನು ಎಲ್ಲವನ್ನೂ ನಾವು ಲೆವೆಲ್ಲಾಗಿ ಮಾಡ್ಕೋಬೇಕು. ಪ್ಲಾಟನ್ನು ಲೆವೆಲ್, ಆ ಮಾರ್ಕ್ಗಳನ್ನು ನಾವು ಡ್ರೈನ್ ಹೊಡೆದ ಮಾರ್ಕ್ಗಳನ್ನು ಅಳಕಲಾರಂಗೆ ಜಾಸ್ತಿ ಒಂದು ರೋಡ ದಂಡಿಗೆ ಒಂದು ರೋಡರಾಗಲಿ ಅಥವಾ ಒಂದು ಗೂಂಟರಲ್ಲಿ ನಾವು ನಡೆಯಾಕೊಂಡು ಏನದ ಎಲ್ಲ ಪ್ಲಾಟನ್ನು ಸಮತಟ್ಟು ಮಾಡಬೇಕು. ಸಮತಟ್ಟು ಆದ ನಂತರ ನಾವೇನದ ಡ್ರಿಪ್ ಮಾಡೋಕೆ ಡ್ರೈನ್ ಹೊಡ್ಕೋಬೇಕು. ಡ್ರಿಪ್ ಮಾಡೋಕೆ ನಾವು ಡ್ರೈನ್ ಮಾಡ್ಕೋಬೇಕು. ಈ ಡ್ರಿಪ್ ಮಾಡಲ್ಲಿ ಏನದ ಇಲ್ಲಿ ಸ್ವಲ್ಪ ಸೂಕ್ಷ್ಮ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ಡ್ರಿಪ್ ಒಳಗೆ ಭಾಳಷ್ಟು ವಿಧಗಳದಾವೆ ರೀ. ಇನ್ಲ್ಯಾಂಡ್ ಡ್ರಿಪ್ ಅಂತದ, ಆಮೇಲೆ ನಾವು ಮೈಕ್ರೋ ಟ್ಯೂಬ್ ಡ್ರಿಪ್ ಅದ, ಆಮೇಲೆ ನಾವು ಇವು ಎಂಟು ಲೀಟ್ರ ಹತ್ತು ಲೀಟ್ರ ಗುಂಡಿಗಳದಾವ, ಆಮೇಲೆ ಇನ್ನೂ ಬೇರೆ ಬೇರೆ ಭಾಳಷ್ಟು ಸ ಥರ ಅದ್ರ ಒಳಗೆ ಡ್ರಿಪ್ಪಿನ ಒಳಗದ. ನಮ್ಗೆ ದ್ರಾಕ್ಷಿ ಒಳಗೆ ಅತಿ ಹೆಚ್ಚು ಸೂಕ್ತ ಅನ್ಸೋದು ಯಾವುದಪ್ಪ ಅಂತಂದ್ರೆ ನಾವು ಗುಂಡಿಗಳನ್ನು ಹಾಕ್ತೀವಲ್ಲ ರೀ, ಎಂಟು ಲೀಟ್ರ ಅಥವಾ ಹತ್ತು ಲೀಟ್ರ, ಈ ಗುಂಡಿಗಳು ನಮಗೆ ಜಾಸ್ತಿ ಯೂಸ್ ಆಗ್ತದೆ. ಯಾಕಂತಂದ್ರೆ ನಾವು ಮ್ಯಾಲೆ ಸಾಕಷ್ಟು ವಾಟರ್ ಸೊಲ್ಯೂಬಲ್ ನೀರಿನಲ್ಲಿ ಕರಗುವಂಥ ಗೊಬ್ಬರಗಳು ಬಿಡ್ತಿರ್ತೀವಿ. ಆಮೇಲೆ ಕೆಳಗೆ ಒಂದು ವರ್ಷನಾಗ ಒಂದು ಎರಡರಿಂದ ಮೂರು ಸಾರಿ ಗೊಬ್ಬರ ಕಟ್ಟಿರ್ತೀವಿ ಕಟ್ತಿರ್ತೀವಿ ಏಪ್ರಿಲ, ಆಮೇಲೆ ಅಕ್ಟೋಬರ್ ಟೈಮ್ದಾಗ, ಆಮೇಲೆ ಮುಂದೆ ಅಕ್ಟೋಬರ್ ಚಾಟ್ನಿ ಆದ ನಂತರ ಎಪ್ಪತ್ತರಿಂದ ಎಂಬತ್ತು ದಿವ್ಸಿಗೊಮ್ಮೆ ಗೊಬ್ಬರ ಕಟ್ಟಿರ್ತಿರ್ತೀವಿ. ಅವನ್ನೆಲ್ಲ ನಾವು ನೀರಿನ ಮುಖಾಂತರ ಗಿಡಕ್ಕೆ ಸಪ್ಲೈ ಮಾಡ್ಬೇಕಂದ್ರೆ ಅವು ಗುಂಡಿಗಳ ಹಾಕಿದ್ದೆ ನಮ್ಗೆ ಬೆಟರ್ ಅನ್ನಿಸ್ತದೆ. ಒಂದು ಗಿಡಕ್ಕೆ ಎರಡು ಗುಂಡಿ ಎವರೇಜ್ ಇರ್ತದೆ ಅದು. ಅದರ ಮುಖಾಂತರ ನಾವು ಡ್ರಿಪ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಏನದ, ನಮ್ಮದು ಐದು ಎಚ್ ಪಿ ಮೋಟ್ರ್ ಇತ್ತಂದ್ರೆ.
ಐದು ಎಚ್ ಪಿ ಮೋಟ್ರಿಗೆ ಏನದ ಹನ್ನೆರಡರಿಂದ ಹದಿಮೂರು ನೂರು ಗಿಡ ಸಫಿಷಿಯೆಂಟಾಗಿ ನೀರು ಬೀಳ್ತಾವೆ. ಅದಕ್ಕಿಂತಲೂ ಜಾಸ್ತಿ ಮಾಡಿದ್ರೆ ನೀರು ಕಡಿಮೆ, ಸಣ್ಣಗೆ ಹನಿ ಹನಿ ನೀರು ಕಡಿತದೆ. ಎಲ್ಲ ಗುಂಡಿಗಳಿಗೆ ಏನದ ನೀರು ಸರಿಯಾಗಿ ಬೀಳಂಗಿಲ್ಲ. ಈಗ ನೋಡಿರಿ, ಈಗ ಒಂದು ಎಲ್ಲಿ ಡೌನ್ ಜಾಸ್ತಿ ಇರ್ತದೆ ಅಲ್ಲಿ ನೀರು ಹೆಚ್ಚಿಗೆ ಬೀಳ್ತದೆ, ಎಲ್ಲಿ ಸ್ವಲ್ಪ ಹೈಟ್ ಇರ್ತದೆ ಅಲ್ಲಿ ನೀರು ಕಡಿಮೆ ಬೀಳ್ತದೆ. ಕಡಿಮೆ ಬೀಳೋದ್ರಿಂದ ಏನಾಗಿಬಿಡ್ತದೆ, ಅಲ್ಲಿ ಸ್ವಲ್ಪ ಇಳುವರಿ, ಆಮೇಲೆ ಕಡ್ಡಿ ಆಗೋದ್ಲಿ, ಆಮೇಲೆ ಗರ್ಭಧಾರಣೆ ಆಗೋದು, ಹೀಗೆಲ್ಲ ದೊಡ್ಡ ಸಮಸ್ಯೆಗಳಾಗ್ತಿರ್ತವೆ. ಅದಕ್ಕೇನದ ನಾವನ್ನು ಎರಡರಿಂದ ಹನ್ನೆರಡರಿಂದ ಹದಿಮೂರು ನೂರು ಗಿಡಗಳಿಗೆ ಮಾತ್ರ ಐದು ಎಚ್ ಪಿ ಮೋಟ್ರ್ ನೀರು ಸೆಟ್ ಆಗಬೇಕು. ಆ ರೀತಿ ನಾವು ಪ್ಲಾಟ್ ನಾವು ಎಷ್ಟೇ ಎಕರೆ ಮಾಡಲಿ ಅಥವಾ ಅವ್ರದ್ದು ಎಚ್ ಪಿ ಮೇಲೆ ಡಿಪೆಂಡ್ ಆಗಿಬಿಡ್ತದೆ ಮೋಟ್ರು. ಇಟ್ಟೋತನ ನಾವು ಡ್ರಿಪ್ ಡ್ರೇನ ಡ್ರಿಪ್ ಯಾವ ರೀತಿ ಇರ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯ ನಾವು ತಿಳ್ಕೊಂಡಿವ್ರಿ. ಈಗ ಮುಂದಿನ ಎಪಿಸೋಡ್ ಒಳಗೆ ಏನದ, ನಾವು ಈ ಡಾಗ್ರೇಜ್ ಬೆಳೆ ಯಾವ ರೀತಿ, ಯಾವ ತಳಿ, ಆಮೇಲೆ ಗಿಡದಿಂದ ಗಿಡಕ್ಕೆ ಹೆಂಗಿರಬೇಕು, ಆಮೇಲೆ ಅತಿ ಬೇಗ ಕಡಿಮೆ ಕಾಲಾವಧಿ ಒಳಗೆ ಕಡಿಮೆ ಖರ್ಚಿನ ಒಳಗೆ ನಮ್ಗೆ ಬೆಳೆ ಬಳ್ಳಿ ಬೆಳೆದು ನಮಗೆ ಗ್ರಾಫ್ಟಿಂಗ್ ಬರಬೇಕು, ಅದ್ರ ಬಗ್ಗೆ ಒಂದು ವಿಶೇಷವಾದ ವಿಸ್ತಾರವಾದ ಮಾಹಿತಿಯೊಂದಿಗೆ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಾಗ ಬರ್ತೀವಿ. ನಮಸ್ಕಾರ.